ಓಂ ಶಾಂತಿ. ಮುರಳಿಯ ದಿನಾಂಕ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಎಷ್ಟು ಸಮಯ ಸಿಗತ್ತೆ ಅಷ್ಟು ಏಕಾಂತದಲ್ಲಿ ಹೋಗಿ ನೆನಪಿನ ಯಾತ್ರೆ ಮಾಡಿ. ಯಾವಾಗ ತಾವು ಗುರಿ ತಲುಪುತ್ತೀರಾ ಆಗ ಈ ಯಾತ್ರೆ ಪೂರ್ಣವಾಗುವುದು. ಪ್ರಶ್ನೆ: ಸಂಗಮದಲ್ಲಿ ತಂದೆ ತನ್ನ ಮಕ್ಕಳಲ್ಲಿ ಯಾವ ಅಂತಹ ಗುಣವನ್ನು ತುಂಬುತ್ತಾರೆ? ಅದು ಅರ್ಧ ಕಲ್ಪದವರೆಗೆ ನಡೆಯುತ್ತಿರುತ್ತೆ. ಉತ್ತರ: ತಂದೆ ಹೇಳುತ್ತಾರೆ, ಹೇಗೆ ನಾನು ಅತಿ ಮಧುರನಾಗಿದ್ದೇನೆ ಹಾಗೆಯೇ ಮಕ್ಕಳನ್ನೂ ಸಹ ಮಧುರರನ್ನಾಗಿ ಮಾಡುತ್ತೇನೆ. ದೇವತೆಗಳು ತುಂಬ ಮಧುರರಾಗಿರುತ್ತಾರೆ. ತಾವು ಮಕ್ಕಳು ಈಗ ಮಧುರರಾಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ಯಾರು ಅನೇಕ ಆತ್ಮಗಳ ಕಲ್ಯಾಣ ಮಾಡುತ್ತಾರೆ, ಯಾರಲ್ಲಿ ಯಾವುದೇ ವಿಕಾರಿ ವಿಚಾರಗಳು ಇರುವುದಿಲ್ಲ, ಅವರೇ ಮಧುರರು. ಅವರಿಗೆ ಶ್ರೇಷ್ಠ ಪದವಿ ಪ್ರಾಪ್ತವಾಗುವುದು, ಅವರಿಗೆ ಪುನಃ ಪೂಜೆ ಆಗುವುದು. ಓಂ ಶಾಂತಿ. ತಂದೆ ಕುಳಿತು ತಿಳಿಸುತ್ತಾರೆ, ಈ ಶರೀರಕ್ಕೆ ಮಾಲೀಕ ಆತ್ಮ ಆಗಿದೆ. ಇದನ್ನು ಮೊದಲು ತಿಳಿದುಕೊಳ್ಳಬೇಕು. ಏಕೆಂದರೆ ಈಗ ತಾವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ. ಮೊಟ್ಟ ಮೊದಲು ತಿಳಿದುಕೊಳ್ಳಬೇಕು, ನಾವು ಆತ್ಮ ಆಗಿದ್ದೇವೆ. ಶರೀರದಿಂದ ಆತ್ಮ ಕೆಲಸ ತೆಗೆದುಕೊಳ್ಳುತ್ತದೆ, ಪಾತ್ರ ಮಾಡುತ್ತದೆ. ಈ ರೀತಿ ಈ ರೀತಿ ವಿಚಾರಗಳು ಬೇರೆ ಯಾವುದೇ ಮನುಷ್ಯರಿಗೆ ಬರುವುದಿಲ್ಲ. ಏಕೆಂದರೆ ದೇಹಾಭಿಮಾನದಲ್ಲಿದ್ದಾರೆ. ಇಲ್ಲಿ ಈ ವಿಚಾರದಲ್ಲಿ ಕೂರಿಸಲಾಗುವುದು, ನಾನು ಆತ್ಮ ಆಗಿದ್ದೇನೆ, ಇದು ನನ್ನ ಶರೀರವಾಗಿದೆ, ನಾನು ಆತ್ಮ ಪರಂಪಿತ ಪರಮಾತ್ಮನ ಸಂತಾನನಾಗಿದ್ದೇನೆ. ಈ ನೆನಪು ಸಹ ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತದೆ. ಮೊದಲು ಇದನ್ನು ಪೂರ್ಣವಾಗಿ ನೆನಪು ಇಟ್ಟುಕೊಳ್ಳಬೇಕು. ಯಾವಾಗ ಯಾತ್ರೆಯಲ್ಲಿ ಹೋಗುತ್ತಾರೆ ಆಗ ಹೇಳುತ್ತಾರೆ ನಡೆಯುತ್ತಾ ಇರಿ ಎಂದು. ತಾವು ಸಹ ನೆನಪಿನ ಯಾತ್ರೆಯಲ್ಲಿ ನಡೆಯುತ್ತಾ ಇರಬೇಕು. ಅಂದರೆ ಅರ್ಥ ನೆನಪು ಮಾಡಬೇಕು. ನೆನಪೇ ಮಾಡಲಿಲ್ಲವೆಂದರೆ ಯಾತ್ರೆಯಲ್ಲಿ ನಡೆಯುತ್ತಿಲ್ಲ ಎಂದರ್ಥ. ದೇಹಾಭಿಮಾನ ಬರುವುದು. ದೇಹಾಭಿಮಾನದಿಂದ ಒಂದಲ್ಲ ಒಂದು ವಿಕರ್ಮವಾಗುವುದು. ಈ ರೀತಿಯೂ ಅಲ್ಲ, ಮನುಷ್ಯರು ಸದಾ ವಿಕರ್ಮಗಳನ್ನೇ ಮಾಡುತ್ತಿರುತ್ತಾರೆ ಎಂದಲ್ಲ. ಮತ್ತೆಯೂ ಸಂಪಾದನೆ ಬಂದಾಗತ್ತೆ ಅಲ್ವಾ? ಆದ್ದರಿಂದ ಎಷ್ಟು ಸಾಧ್ಯವೋ ಅಷ್ಟು ನೆನಪಿನ ಯಾತ್ರೆಯಲ್ಲಿ ಡೀಲ ಆಗಬಾರದು. ಏಕಾಂತದಲ್ಲಿ ಕುಳಿತು ತಮ್ಮ ಜೊತೆ ವಿಚಾರ ಸಾಗರ ಮಂಥನ ಮಾಡಿ ಪಾಯಿಂಟ್ಸನ್ನು ತೆಗೆಯಬೇಕು. ಎಷ್ಟೆಷ್ಟು ಸಮಯ ಬಾಬಾರವರ ನೆನಪಿನಲ್ಲಿರುತ್ತೀರಾ, ಮಧುರ ವಸ್ತುವಿನ ಅಂದರೆ ಶಿವ ತಂದೆಯ ನೆನಪು ಇರುವುದು. ಮಕ್ಕಳಿಗೆ ತಿಳಿಸಲಾಗುವುದು, ಈ ಸಮಯದಲ್ಲಿ ಎಲ್ಲ ಮನುಷ್ಯ ಮಾತ್ರರು ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ನಷ್ಟವನ್ನೇ ಮಾಡುತ್ತಾರೆ. ಕೇವಲ ಶಿಕ್ಷಕನ ಮಹಿಮೆ ಬಾಬಾ ಮಾಡುತ್ತಾರೆ. ಅವರಲ್ಲಿಯೂ ಸಹ ಕೆಲವು ಶಿಕ್ಷಕರು ಕೆಟ್ಟವರು ಇರುತ್ತಾರೆ. ಇಲ್ಲವೆಂದರೆ ಶಿಕ್ಷಕರು ಅಂದರೆ ಟೀಚ್ ಮಾಡುವವರು, ಮ್ಯಾನರ್ಸನ್ನು ಕಲಿಸುವಂತಹವರು. ಯಾರು ರಿಲಿಜಿಯಸ್ ಮೈಂಡೆಡ್ ಇರ್ತಾರೆ, ಧಾರ್ಮಿಕ ವ್ಯಕ್ತಿತ್ವ ಉಳ್ಳವರಿರುತ್ತಾರೆ, ಒಳ್ಳೆಯ ಸ್ವಭಾವದವರಿರುತ್ತಾರೆ, ಅವರ ನಡತೆ ಚೆನ್ನಾಗಿರತ್ತೆ. ತಂದೆ ಒಂದು ವೇಳೆ ಶರಾಬ್ ಆದಿ ಕುಡಿತಾರೆ, ಮಕ್ಕಳಿಗೆ ಹೇಳ್ತಾರೆ ಚೆನ್ನಾಗಿರಿ ಅಂದರೆ ಹೇಗಾಗತ್ತೆ? ಸಂಘ ಅವ್ರಿಗೂ ಹತ್ಕೊಳ್ಳುತ್ತೆ. ತಂದೆಯನ್ನು ನೋಡಿ ಮಕ್ಕಳು ಸಹ ಕಲೀತಾರೆ. ಇದಕ್ಕೆ ಹೇಳಲಾಗತ್ತೆ ಕೆಟ್ಟ ಸಂಘ ಎಂದು. ಏಕೆಂದರೆ ರಾವಣ ರಾಜ್ಯ ಅಲ್ವಾ? ರಾಮರಾಜ್ಯ ಇತ್ತು ಅವಶ್ಯವಾಗಿ, ಆದರೆ ಅದು ಹೇಗಿತ್ತು, ಹೇಗೆ ಸ್ಥಾಪನೆಯಾಯಿತು, ಇದೆಲ್ಲ ವಂಡರ್ಫುಲ್ ಮಧುರ ಮಾತುಗಳು ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಮಧುರ, ಮಧುರಾತಿ ಮಧುರ, ಇನ್ನೂ ಮಧುರಾತಿ ಮಧುರ, ಸ್ವೀಟ್, ಸ್ವೀಟರ್, ಸ್ವೀಟೆಸ್ಟ್ ಅಂತ ಹೇಳುತ್ತಾರೆ ಅಲ್ವಾ? ತಂದೆಯ ನೆನಪಿನಲ್ಲಿ ಇರುವುದರಿಂದಲೇ ತಾವು ಪವಿತ್ರರಾಗಿ ಪವಿತ್ರರನ್ನಾಗಿ ಮಾಡುತ್ತೀರಾ. ತಂದೆ ಹೊಸ ಸೃಷ್ಟಿಯಲ್ಲಿ ಬರುವುದಿಲ್ಲ. ಸೃಷ್ಟಿಯಲ್ಲಿ ಮನುಷ್ಯರು, ಪ್ರಾಣಿಗಳು, ತೋಟ, ಹೊಲ ಇದೆಲ್ಲ ಇರತ್ತೆ. ಮನುಷ್ಯರಿಗೋಸ್ಕರ ಎಲ್ಲವೂ ಸಹ ಬೇಕು ಅಲ್ವಾ? ಶಾಸ್ತ್ರಗಳಲ್ಲಿ ಪ್ರಳಯದ ವೃತ್ತಾಂತವೂ ಸಹ ರಾಂಗ್ ಆಗಿದೆ. ಪ್ರಳಯ ಅಂತೂ ಆಗುವುದಿಲ್ಲ. ಈ ಸೃಷ್ಟಿಯ ಚಕ್ರ ಸುತ್ತುತ್ತಾ ಇರುವುದು. ತಾವು ಮಕ್ಕಳಿಗೆ ಆದಿಯಿಂದ ಅಂತಿಮದವರೆಗೆ ವಿಚಾರ ಇರಬೇಕು. ಮನುಷ್ಯರಿಗಂತೂ ಅನೇಕ ಪ್ರಕಾರದ ಚಿತ್ರಗಳು ನೆನಪಿಗೆ ಬರುತ್ತವೆ. ಮೇಳಗಳು, ಮಲಕಾಡ ಅದೆಲ್ಲ ನೆನಪಾಗ್ತಾ ಇರತ್ತೆ. ಅನೇಕ ಮೇಳಗಳ ನೆನಪು ಆಗತ್ತೆ. ಅದೆಲ್ಲವೂ ಸಹ ಹದ್ದಿನ ಮಾತುಗಳು. ನಿಮ್ಮದು ಬೇಹದ್ದಿನ ಮಾತಾಗಿದೆ. ಬೇಹದ್ದಿನ ನೆನಪು, ಬೇಹದ್ದಿನ ಖುಷಿ, ಬೇಹದ್ದಿನ ಸಂಪತ್ತು, ಬೇಹದ್ದಿನ ತಂದೆಯಾಗಿದ್ದಾರೆ ಅಲ್ವಾ? ಹದ್ದಿನ ತಂದೆಯಿಂದ ಎಲ್ಲವೂ ಹದ್ದಿನದೇ ಸಿಗುವುದು. ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖ ಸಿಗುವುದು. ಸುಖ ಇರತ್ತೆ ಹಣದಿಂದ. ಹಣ ಅಂತೂ ಅಲ್ಲಿ ಅಪಾರವಾಗಿರುವುದು. ಎಲ್ಲವೂ ಸತೋ ಪ್ರಧಾನವಿರುತ್ತದೆ ಸತ್ಯಯುಗದಲ್ಲಿ. ನಿಮ್ಮ ಬುದ್ಧಿಯಲ್ಲಿದೆ, ನಾವು ಸತೋ ಪ್ರಧಾನರಿದ್ದೆವು, ಈಗ ಸತೋ ಪ್ರಧಾನರು ಆಗಬೇಕು. ಇದನ್ನು ಸಹ ತಾವು ಈಗ ತಿಳಿದುಕೊಂಡಿದ್ದೀರಾ. ನಿಮ್ಮಲ್ಲಿಯೂ ಸಹ ನಂಬರ್ ವಾರಿದ್ದಾರೆ. ಸ್ವೀಟ್, ಸ್ವೀಟರ್, ಸ್ವೀಟೆಸ್ಟ್ ಅಲ್ವಾ? ಬಾಬರವರಿಂದಲೇ ಸ್ವೀಟ್ ಆಗುವವರಿದ್ದೀರಾ. ಬಾಪ್ ಸೆ ಬಿ ಸ್ವೀಟ್ ಹೋನೆ ವಾಲೆ ಹೇ ಅಂತಾರೆ ಬಾಬಾ. ಬಾಬರವರಿಂದಲೇ ಮಧುರರಾಗುತ್ತೀರಾ, ಆದ್ದರಿಂದಲೇ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ಯಾರು ಸ್ವೀಟೆಸ್ಟು ಯಾರೆಂದರೆ ಅನೇಕ ಆತ್ಮಗಳ ಕಲ್ಯಾಣ ಯಾರು ಮಾಡ್ತಾರೆ ಅವರು ಸ್ವೀಟೆಸ್ಟು. ಬಾಬರವರು ಸ್ವೀಟೆಸ್ಟ್ ಇದ್ದಾರಲ್ವ, ಆದ್ದರಿಂದಲೇ ಎಲ್ಲರೂ ಅವರನ್ನು ನೆನಪು ಮಾಡುತ್ತಾರೆ.
ಬಹುಶಃ ಯಾರು ಜೇನುತುಪ್ಪ ಅಥವಾ ಸಕ್ಕರೆಗೂ ಸಹ ಸ್ವೀಟೆಸ್ಟ್ ಅಂತ ಹೇಳೋದಿಲ್ಲ, ಮನುಷ್ಯರ ನಡತೆಯಂತೆ ಹೇಳಲಾಗುವುದು. ಹೇಳ್ತಾರಲ್ವ, ಇವರು ಮಧುರ ಮಗು ಇದ್ದಾರೆ, ಸ್ವೀಟ್ ಚಿಲ್ಡ್ರನ್ ಅಂತ ಹೇಳ್ತಾರಲ್ವ. ಸೊ ಸತ್ಯಯುಗದಲ್ಲಿ ಯಾವುದೇ ಶೈತಾನಿ ಅಂದರೆ ವಿಕಾರಿ ಮಾತುಗಳು ಇರುವುದಿಲ್ಲ. ಅಷ್ಟು ಶ್ರೇಷ್ಠ ಪದವಿ ಯಾರು ಪಡೆಯುತ್ತಾರೆ ಅಂದಾಗ ಅವಶ್ಯವಾಗಿ ಇಲ್ಲಿಯೇ ಪುರುಷಾರ್ಥ ಮಾಡಲಾಗುವುದು. ತಾವು ಈಗ ಹೊಸ ಪ್ರಪಂಚವನ್ನು ತಿಳಿದುಕೊಂಡಿದ್ದೀರಾ. ನಿಮಗಾಗಿ ಹೇಗೆ ನಿನ್ನೆಯ ಮಾತಾಗಿದೆ, ಮತ್ತೆ ನಾಳೆ ಹೊಸ ಪ್ರಪಂಚ ಸುಖಧಾಮವಾಗುವುದು. ಮನುಷ್ಯರಿಗೆ ಗೊತ್ತೇ ಇಲ್ಲ ಶಾಂತಿ ಯಾವಾಗ ಇತ್ತು. ಹೇಳ್ತಾರೆ ವಿಶ್ವದಲ್ಲಿ ಶಾಂತಿ ಇತ್ತೆಂದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ವಿಶ್ವದಲ್ಲಿ ಶಾಂತಿ ಇತ್ತು, ಈಗ ಪುನಃ ಸ್ಥಾಪನೆ ಆಗುತ್ತಿದೆ. ಈಗ ಎಲ್ಲರಿಗೂ ಇದನ್ನು ತಿಳಿಸುವುದು ಹೇಗೆ? ಇಂತಿಂತಹ ಪಾಯಿಂಟ್ಸನ್ನು ತಯಾರು ಮಾಡಬೇಕು, ಅದನ್ನು ಬಯಸಬೇಕು, ಮನುಷ್ಯರಿಗೆ ಇಚ್ಛೆ ಆಗಬೇಕು. ಎಲ್ಲರೂ ಬಯಸ್ತಾರಲ್ವ ಶಾಂತಿ ಬೇಕು ಅಂತ ಹೇಳಿಬಿಟ್ಟು ಅಂತಹ ಪಾಯಿಂಟ್ಸನ್ನು ಸಹ ನಾವು ಬರಿಬೇಕು. ವಿಶ್ವದಲ್ಲಿ ಶಾಂತಿ ಇತ್ತು, ಅದಕ್ಕೋಸ್ಕರ ಎಲ್ಲರೂ ಬಯಸ್ತಾ ಇದ್ದಾರೆ. ಏಕೆಂದರೆ ಈಗ ಅಶಾಂತಿ ಬಹಳ ಇದೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಸನ್ಮುಖದಲ್ಲಿ ಇಡಬೇಕು. ಯಾವಾಗ ಇವರ ರಾಜ್ಯವಿತ್ತು ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಅದಕ್ಕೆ ದೈವಿ ಪ್ರಪಂಚವೆಂದು ಹೇಳಲಾಗುವುದು. ಅಲ್ಲಿ ವಿಶ್ವದಲ್ಲಿ ಶಾಂತಿ ಇತ್ತು. ಇಂದಿನಿಂದ ಐದು ಸಾವಿರ ವರ್ಷಗಳ ಮಾತಾಗಿದೆ. ಇದನ್ನು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಇದಾಗಿದೆ ಮುಖ್ಯ ಮಾತು. ಎಲ್ಲ ಆತ್ಮರು ಸೇರಿ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುವುದೆಂದು. ಎಲ್ಲ ಆತ್ಮರು ಕರೆಯುತ್ತಾರೆ, ನೀವು ಇಲ್ಲಿ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುವ ಪುರುಷಾರ್ಥ ಮಾಡುತ್ತಿದ್ದೀರಾ. ಯಾರು ವಿಶ್ವದಲ್ಲಿ ಶಾಂತಿಯನ್ನ ಬಯಸುತ್ತಾರೆ ಅವರಿಗೆ ನೀವು ತಿಳಿಸಿರಿ, ಭಾರತದಲ್ಲಿಯೇ ಶಾಂತಿ ಇತ್ತು. ಯಾವಾಗ ಭಾರತ ಸ್ವರ್ಗವಾಗಿತ್ತು ಆಗ ಶಾಂತಿ ಇತ್ತು, ಈಗ ನರಕವಾಗಿದೆ. ಈ ನರಕದಲ್ಲಿ ಅಶಾಂತಿ ಇದೆ. ಏಕೆಂದರೆ ಧರ್ಮಗಳು ಅನೇಕ ಇವೆ, ಮಾಯೆಯ ರಾಜ್ಯ ಇದೆ, ಭಕ್ತಿಯ ಆಡಂಬರವೂ ಸಹ ಇದೆ. ದಿನ ಪ್ರತಿದಿನ ವೃದ್ಧಿ ಆಗುತ್ತಾ ಇರುವುದು. ಮನುಷ್ಯರು ಮೇಳಗಳಲ್ಲೆಲ್ಲ ಹೋಗುತ್ತಾರೆ, ತಿಳಿದುಕೊಳ್ಳುತ್ತಾರೆ ಅವಶ್ಯವಾಗಿ ಏನೋ ಸತ್ಯವಾಗಬಹುದೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಅದರಿಂದ ಯಾರೂ ಪಾವನರಾಗಲು ಸಾಧ್ಯವಿಲ್ಲ. ಪಾವನರಾಗುವ ಮಾರ್ಗ ಮನುಷ್ಯರು ತಿಳಿಸಲು ಸಾಧ್ಯವಿಲ್ಲ. ಪತಿತ ಪಾವನ ಒಬ್ಬರೇ ತಂದೆಯಾಗಿದ್ದಾರೆ. ಪ್ರಪಂಚ ಒಂದೇ ಆಗಿದೆ. ಕೇವಲ ಹೊಸದು ಮತ್ತು ಹಳೆಯದೆಂದು ಹೇಳಲಾಗುವುದು. ಹೊಸ ಪ್ರಪಂಚದಲ್ಲಿ ಹೊಸ ಭಾರತ, ಹೊಸ ದೆಹಲಿ ಎಂದು ಹೇಳಲಾಗುವುದು. ಹೊಸದಿರತ್ತೆ, ಅದರಲ್ಲಿ ಮತ್ತೆ ಹೊಸ ರಾಜ್ಯ ಇರುವುದು. ಇಲ್ಲಿ ಹಳೆಯ ಪ್ರಪಂಚದಲ್ಲಿ ಹಳೆಯ ರಾಜ್ಯವಿದೆ.
ಹಳೆಯದು ಮತ್ತು ಹೊಸ ಪ್ರಪಂಚವೆಂದು ಯಾವುದಕ್ಕೆ ಹೇಳಲಾಗುವುದು? ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ? ಭಕ್ತಿಯ ಎಷ್ಟು ದೊಡ್ಡ ಪ್ರಸ್ತಾವ ಇದೆ. ಇದಕ್ಕೆ ಹೇಳಲಾಗುವುದು ಅಜ್ಞಾನವೆಂದು. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ತಂದೆ ತಮಗೆ ಆ ರೀತಿ ಹೇಳುವುದಿಲ್ಲ, ರಾಮ ರಾಮ ಎಂದು ಹೇಳಿ ಅಥವಾ ಅದು ಮಾಡಿ ಇದು ಮಾಡಿ ಅಂತ ಹೇಳಲ್ಲ. ಮಕ್ಕಳಿಗೆ ತಿಳಿಸುತ್ತಾರೆ, ವಿಶ್ವದ ಭೂಗೋಳ ಚರಿತ್ರೆ ಹೇಗೆ ಪುನರಾವರ್ತನೆ ಆಗುವುದು. ಈ ಶಿಕ್ಷಣವನ್ನು ತಾವು ಓದುತ್ತಿದ್ದೀರಾ. ಇದರ ಹೆಸರೇ ಆಗಿದೆ ಆತ್ಮಿಕ ಶಿಕ್ಷಣ, ಆಧ್ಯಾತ್ಮಿಕ ಜ್ಞಾನ. ಇದರ ಅರ್ಥವನ್ನು ಸಹ ಯಾರೂ ತಿಳಿದುಕೊಂಡಿಲ್ಲ. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಅವರಾಗಿದ್ದಾರೆ ಸ್ಪಿರಿಚುವಲ್ ನಾಲೆಜ್ಫುಲ್ ಫಾದರ್, ಆತ್ಮಿಕ ಜ್ಞಾನಪೂರ್ಣ ತಂದೆ. ತಂದೆ ಆತ್ಮರ ಜೊತೆ ಮಾತನಾಡುತ್ತಿದ್ದಾರೆ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಆತ್ಮಿಕ ತಂದೆ ನಮಗೆ ಓದಿಸುತ್ತಿದ್ದಾರೆ. ಇದಾಗಿದೆ ಆತ್ಮಿಕ ಜ್ಞಾನ. ಆತ್ಮಿಕ ಜ್ಞಾನವನ್ನು ಆತ್ಮ ರುಹಾನಿ ನಾಲೆಜ್ ಅಥವಾ ಸ್ಪಿರಿಚುವಲ್ ನಾಲೆಜ್ ಅಂತ ಹೇಳಲಾಗುವುದು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಪರಂಪಿತ ಪರಮಾತ್ಮ ಬಿಂದುವಾಗಿದ್ದಾರೆ. ಅವರು ನಮಗೆ ಓದಿಸುತ್ತಿದ್ದಾರೆ, ನಾವು ಆತ್ಮರು ಓದುತ್ತಿದ್ದೇವೆ. ಇದನ್ನು ಮರೆಯಬಾರದು. ನಾವು ಆತ್ಮರಿಗೆ ಯಾವ ಜ್ಞಾನ ಸಿಗುತ್ತಿದೆ ಅದು ನಾವು ಅನ್ಯ ಆತ್ಮರಿಗೆ ನೀಡಬೇಕು. ಈ ನೆನಪು ಸಹ ಯಾವಾಗ ನಿಲ್ಲುತ್ತೆಂದರೆ, ಯಾವಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯ ನೆನಪಿನಲ್ಲಿ ಇರುತ್ತೀರಾ. ನೆನಪಿನಲ್ಲಿ ಬಹಳ ಕಚ್ಚಾ ಇದ್ದೀರಾ, ತಕ್ಷಣ ದೇಹಾಭಿಮಾನ ಬರುತ್ತದೆ. ದೇಹಿ ಅಭಿಮಾನಿಗಳಾಗುವ ಅಭ್ಯಾಸ ಮಾಡಬೇಕು. ನಾವು ಆತ್ಮಗಳು ವ್ಯಾಪಾರ ಮಾಡುತ್ತಿದ್ದೇವೆ. ನಮ್ಮನ್ನು ನಾವು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡುವುದರಲ್ಲಿಯೇ ಸಂಪಾದನೆ ಇದೆ. ಆತ್ಮನಿಗೆ ಜ್ಞಾನವಿದೆ, ನಾವು ಯಾತ್ರೆಯಲ್ಲಿದ್ದೇವೆಂದು. ಕರ್ಮವನ್ನಂತೂ ಮಾಡಲೇಬೇಕು. ಮಕ್ಕಳನ್ನು ಸಂಭಾಲನೆ ಮಾಡಬೇಕು, ಕೆಲಸ ಕಾರ್ಯವನ್ನು ಮಾಡಬೇಕು. ಕೆಲಸ ಕಾರ್ಯಗಳಲ್ಲಿ ನೆನಪಿರಬೇಕು, ನಾನು ಆತ್ಮನಾಗಿದ್ದೇನೆ ಎಂದು. ಇದು ಬಹಳ ದೊಡ್ಡ ಕಷ್ಟವಾಗಿದೆ. ತಂದೆ ಹೇಳುತ್ತಾರೆ, ಯಾವುದೇ ಉಲ್ಟಾ ಕಾರ್ಯ ಮಾಡಬಾರದು. ಎಲ್ಲದಕ್ಕಿಂತ ದೊಡ್ಡ ಪಾಪವಾಗಿದೆ ವಿಕಾರದ್ದು. ಬಹಳ ದೊಡ್ಡ ಬೇಜಾರು ಮಾಡಿಸುವಂತಹದ್ದಾಗಿದೆ ವಿಕಾರ. ಈಗ ತಾವು ಮಕ್ಕಳು ಪಾವನರಾಗುವ ಪ್ರತಿಜ್ಞೆ ಮಾಡುತ್ತೀರಾ. ಅದರ ಸ್ಮಾರಕವಾಗಿ ರಕ್ಷಾಬಂಧನವನ್ನು ಆಚರಿಸಲಾಗುವುದು. ಮೊದಲು ಪಾಯಿ ಪೈಸೆಯ ರಾಖಿಯು ಸಿಗುತ್ತಿತ್ತು. ಬ್ರಾಹ್ಮಣರು ಹೋಗಿ ಎಲ್ಲರಿಗೂ ಮನೆಯ ಹಿರಿಯರಿಗೆ ರಾಖಿ ಕಟ್ಟುತ್ತಿದ್ದರು. ಈ ಕಾಲದಲ್ಲಿ ರಾಖಿಯೂ ಸಹ ಎಷ್ಟು ಫ್ಯಾಷನಬುಲ್ ಆಗಿ ತಯಾರು ಮಾಡುತ್ತಾರೆ.
ವಾಸ್ತವದಲ್ಲಿ ಈಗಿನ ಮಾತಾಗಿದೆ. ಅಂದರೆ ಬಾಬನ ಮಕ್ಕಳಾದ ಮೇಲೆ ಪವಿತ್ರತೆಯ ಕಂಕಣವನ್ನು ಕಟ್ಟಿಕೊಳ್ಳುವ ಮಾತಾಗಿದೆ. ತಾವು ತಂದೆಯ ಜೊತೆ ಪ್ರತಿಜ್ಞೆ ಮಾಡುತ್ತೀರಾ, ನಾವೆಂದಿಗೂ ಸಹ ವಿಕಾರದಲ್ಲಿ ಹೋಗುವುದಿಲ್ಲ ಎಂದು. ತಮ್ಮಿಂದ ವಿಶ್ವಕ್ಕೆ ಮಾಲೀಕರಾಗುವ ಆಸ್ತಿಯನ್ನು ಪಡೆಯುತ್ತೇವೆ ಬಾಬಾ ಎಂದು ಪ್ರತಿಜ್ಞೆ ಮಾಡುತ್ತೀರಾ. ತಂದೆ ಹೇಳುತ್ತಾರೆ, ಅರವತ್ತ್ಮೂರು ಜನ್ಮಗಳ ಕಾಲ ವಿಷಯ ವೈತರಣಿ ನದಿಯಲ್ಲಿ ಮುಳುಗಿದ್ದೀರಾ. ಈಗ ತಾವು ಕ್ಷೀರಸಾಗರದಲ್ಲಿ ಹೋಗಬೇಕಾಗಿದೆ. ತಮ್ಮನ್ನು ಕರೆದುಕೊಂಡು ಹೋಗುತ್ತೇನೆ. ಸಾಗರ ಯಾವುದು ಇಲ್ಲ, ಹೋಲಿಕೆ ಮಾಡಿ ಹೇಳಲಾಗುವುದು. ತಮಗೆ ಶಿವಾಲಯದಲ್ಲಿ ಕರೆದುಕೊಂಡು ಹೋಗಲಾಗುವುದು. ಅಲ್ಲಿ ಅಪಾರವಾದಂತಹ ಸುಖವಿರುವುದು. ಈಗ ಇದು ಅಂತಿಮ ಜನ್ಮವಾಗಿದೆ. ಏ ಆತ್ಮರೇ, ಪವಿತ್ರರಾಗಿರಿ. ಏನು ತಂದೆಯ ಮಾತನ್ನು ಒಪ್ಪುವುದಿಲ್ಲವೇ? ಈಶ್ವರ ನಿಮ್ಮ ತಂದೆ ಹೇಳುತ್ತಿದ್ದಾರೆ, ಮಧುರ ಮಕ್ಕಳೇ, ವಿಕಾರದಲ್ಲಿ ಹೋಗಬೇಡಿ. ಜನ್ಮ ಜನ್ಮಾಂತರದ ಪಾಪ ತಲೆಯ ಮೇಲೆ ಇದೆ. ತಂದೆಯನ್ನ ನೆನಪು ಮಾಡುವುದರಿಂದ ಅದೆಲ್ಲ ಭಸ್ಮವಾಗುವುದು. ಕಲ್ಪದ ಮೊದಲು ತಮಗೆ ಶಿಕ್ಷಣ ಕೊಡಲಾಗಿತ್ತು. ತಂದೆ ಗ್ಯಾರಂಟಿ ಯಾವಾಗ ಕೊಡ್ತಾರೆ ಅಂದರೆ, ಯಾವಾಗ ತಾವು ಈ ಗ್ಯಾರಂಟಿ ಮಾಡುತ್ತೀರಾ ಬಾಬಾ, ಯಾವಾಗ ತಾವು ಗ್ಯಾರಂಟಿ ಮಾಡ್ತೀರಾ ಬಾಬಾ ನಾವು ನಿಮ್ಮನ್ನು ನೆನಪು ಮಾಡುತ್ತಾ ಇರುತ್ತೇವೆ ಎಂದು, ಆಗ ಬಾಬರವರು ಗ್ಯಾರಂಟಿ ಮಾಡುತ್ತಾರೆ. ಅಷ್ಟು ನೆನಪು ಮಾಡುತ್ತಾ ಇದ್ದಾಗ ದೇಹದ ಅಭಿಮಾನ ಬರುವುದಿಲ್ಲ. ಸನ್ಯಾಸಿಗಳಲ್ಲಿಯೂ ಸಹ ಕೆಲವರು ತೀಕ್ಷ್ಣವಾಗಿರುತ್ತಾರೆ, ಬಹಳ ಪಕ್ಕಾ ಬ್ರಹ್ಮಜ್ಞಾನಿಗಳಾಗಿರುತ್ತಾರೆ. ಅವರು ಸಹ ಹೇಗೆಲ್ಲ ಕುಳಿತು ಕುಳಿತಿದ್ದಂತೆಯೇ ಶರೀರ ಬಿಡುತ್ತಾರೆ. ಇಲ್ಲಿ ತಂದೆ ನಾವು ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ಅವಶ್ಯವಾಗಿ ಪಾವನರಾಗಬೇಕು. ಅವರಂತೂ ತಮ್ಮ ಮತದಂತೆ ನಡೆಯುತ್ತಾರೆ. ಈ ರೀತಿಯಲ್ಲ ಅವರು ಶರೀರ ಬಿಟ್ಟು ಹೋಗಿ ಮುಕ್ತಿ ಜೀವನ್ ಮುಕ್ತಿಯಲ್ಲಿ ಹೋಗುತ್ತಾರೆ ಎಂದಲ್ಲ. ಬರೋದು ಮತ್ತೆಯೂ ಸಹ ಇಲ್ಲಿಯೇ ಅಲ್ವಾ? ಆದರೆ ಅವರ ಫಾಲೋವರ್ಸು ತಿಳ್ಕೊಳ್ತಾರೆ ಅವರು ನಿರ್ವಾಣದಲ್ಲಿ ಹೋದರೆಂದು. ತಂದೆ ತಿಳಿಸುತ್ತಾರೆ, ಒಬ್ಬರೂ ಸಹ ವಾಪಸ್ ಹೋಗಲು ಸಾಧ್ಯವಿಲ್ಲ, ನಿಯಮವೇ ಇಲ್ಲ. ವೃಕ್ಷ ವೃದ್ಧಿ ಅವಶ್ಯವಾಗಿ ಆಗುವುದು. ಈಗ ತಾವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಬೇರೆ ಎಲ್ಲ ಮನುಷ್ಯರು ಕಲಿಯುಗದಲ್ಲಿ ಇದ್ದಾರೆ. ತಾವು ದೈವಿ ಸಂಪ್ರದಾಯದವರಾಗುತ್ತಿದ್ದೀರಾ. ಯಾರು ನಿಮ್ಮ ಧರ್ಮದವರಾಗಿರುತ್ತಾರೆ ಅವರು ಇಲ್ಲಿ ಬರುತ್ತಾರೆ. ದೇವಿ ದೇವತೆಗಳದು ಮನೆತನ ಇದೆ ಅಲ್ವಾ? ಇಲ್ಲಿ ಬದಲಿ ಆಗಿ ಅನ್ಯ ಧರ್ಮದಲ್ಲಿ ಕನ್ವರ್ಟ್ ಆಗಿದ್ದಾರೆ. ಮತ್ತೆ ಅವರೆಲ್ಲರೂ ಬರುತ್ತಾರೆ. ಇಲ್ಲವೆಂದರೆ ಅಲ್ಲಿ ಜಾಗ ಯಾರು ತುಂಬುತ್ತಾರೆ? ಅವಶ್ಯವಾಗಿ ಅವರು ತಮ್ಮ ಸ್ಥಾನವನ್ನು ತುಂಬಲು ಪುನಃ ಬರುತ್ತಾರೆ. ಇದು ಬಹಳ ಸೂಕ್ಷ್ಮವಾದ ಮಾತಾಗಿದೆ. ಬಹಳಷ್ಟು ಒಳ್ಳೊಳ್ಳೆಯವರು ಬರುತ್ತಾರೆ, ಅನ್ಯ ಧರ್ಮದಲ್ಲಿ ಕನ್ವರ್ಟ್ ಆಗಿ ಹೋಗಿರುವವರು ಮತ್ತೆ ತಮ್ಮ ಸ್ಥಾನದಲ್ಲಿ ಬರುತ್ತಾರೆ.
ನಿಮ್ಮ ಬಳಿ ಮುಸಲ್ಮಾನರು ಸಹ ಬರ್ತಾರೆ ಅಲ್ವಾ? ಬಹಳ ಎಚ್ಚರಿಕೆಯಿಂದ ಇರಬೇಕಾಗುವುದು. ತಕ್ಷಣ ಅವರು ಪರೀಕ್ಷಿಸ್ತಾರೆ, ಇಲ್ಲಿ ಬೇರೆ ಧರ್ಮದವರು ಹೇಗೆ ಹೋಗ್ತಾರೆ ಅಂತ ಹೇಳಿ. ಅಜ್ಮೀರ್ನಲ್ಲಿಯೂ ಕೂಡ ಅನೇಕರನ್ನು ಹಿಡ್ಕೊಳ್ತಾರೆ, ಮತ್ತು ಹಣ ಸಿಕ್ಕಿದ್ರೆ ಬಿಟ್ಟು ಬಿಡುತ್ತಾರೆ. ಯಾರು ಕಲ್ಪದ ಮೊದಲು ಬಂದಿದ್ರೋ ಅವ್ರು ಬರ್ತಾರೆ. ಕಲ್ಪದ ಮೊದಲು ಏನಾಗಿತ್ತು ಅದೆಲ್ಲವನ್ನ ತಾವು ಈಗ ನೋಡುತ್ತಿದ್ದೀರಾ. ಕಲ್ಪದ ಮೊದಲು ಸಹ ಈ ರೀತಿ ಆಗಿತ್ತು. ತಾವು ಈಗ ಮನುಷ್ಯರಿಂದ ದೇವತೆಗಳು, ಉತ್ತಮ ಪುರುಷರಾಗುತ್ತೀರಾ. ಇದಾಗಿದೆ ಸರ್ವೋತ್ತಮ ಬ್ರಾಹ್ಮಣರ ಕುಲ. ಈ ಸಮಯದಲ್ಲಿ ತಂದೆ ಮತ್ತು ಮಕ್ಕಳು ಆತ್ಮಿಕ ಸೇವೆಯಲ್ಲಿ ಇದ್ದೀರಾ. ಯಾರು ಬಡವರಿಗೆ ಧನವಂತರನ್ನಾಗಿ ಮಾಡುವಂಥದ್ದು, ಅನ್ಯ ಯಾರೇ ಬಡವರಿಗೆ ಶ್ರೀಮಂತರನ್ನಾಗಿ ಮಾಡುವಂಥದ್ದು ಆತ್ಮಿಕ ಸೇವೆಯಾಗಿದೆ. ಅಂದರೆ ಆತ್ಮನ ಜ್ಞಾನ ಕೊಟ್ಟು ಅವರನ್ನು ಆತ್ಮಿಕ ಶಿಕ್ಷಣದಿಂದ ಶ್ರೀಮಂತರನ್ನಾಗಿ ಮಾಡುವುದು. ಈ ಸಮಯದಲ್ಲಿ ತಾವು ಸೇವೆಯಲ್ಲಿ ಉಪಸ್ಥಿತರಿದ್ದೀರಾ. ತಂದೆ ಕಲ್ಯಾಣ ಮಾಡುತ್ತಾರೆ ಅಂದಾಗ ತಾವು ಮಕ್ಕಳು ಸಹ ಸಹಯೋಗ ಕೊಡಬೇಕು. ಯಾರು ಅನೇಕರಿಗೆ ಮಾರ್ಗ ತೋರಿಸುತ್ತಾರೆ ಅವರು ಬಹಳ ಶ್ರೇಷ್ಠರಾಗುತ್ತಾರೆ. ತಾವು ಮಕ್ಕಳು ಪುರುಷಾರ್ಥ ಮಾಡಬೇಕು, ಆದರೆ ಚಿಂತೆ ಮಾಡಬಾರದು. ಏಕೆಂದರೆ ನಿಮ್ಮ ಜವಾಬ್ದಾರಿ ತಂದೆಯ ಮೇಲೆ ಇದೆ. ಪುರುಷಾರ್ಥ ಜೋರಾಗಿ ತಂದೆ ಮಾಡಿಸುತ್ತಾರೆ. ಮತ್ತು ಯಾರಾದರೂ ತಯಾರಾಗ್ತಾರೆ, ಫಲ ಬರುತ್ತೆ, ತಿಳ್ಕೊಳ್ಳಾಗತ್ತೆ ಕಲ್ಪದ ಮೊದಲಿನಂತೆ ಎಂದು ತಂದೆ ಮಕ್ಕಳಿಗೆ ಹೇಳುತ್ತಾರೆ. ಮಕ್ಕಳೇ, ಚಿಂತೆ ಮಾಡಬೇಡಿ, ಸೇವೆಯಲ್ಲಿ ಪರಿಶ್ರಮ ಪಡಿ. ತಯಾರಾಗಲಿಲ್ಲವೆಂದರೆ ಏನು ಮಾಡೋದು? ಎಷ್ಟು ತಿಳಿಸ್ತೀವಿ, ಜ್ಞಾನ ಕೊಡ್ತೀವಿ, ಎಷ್ಟು ಸರ್ವಿಸ್ ಮಾಡ್ತೀವಿ, ಮತ್ತೆಯೂ ಕೂಡ ಯಾರೂ ರೆಡಿ ಆಗಲ್ಲ ಅಲ್ವಾ, ಯಾರೂ ಇದನ್ನು ಅರ್ಥ ಮಾಡ್ಕೊಳ್ಳಲ್ವಲ್ಲ ಅಂತ ಚಿಂತೆ ಮಾಡಬೇಡಿ. ಬಾಬಾ ಹೇಳ್ತಾರೆ, ನೀವು ಪರಿಶ್ರಮ ಪಡಿ ಅಷ್ಟೇ, ಚಿಂತೆ ಮಾಡಬೇಡಿ, ನಿಮ್ಮ ಜವಾಬ್ದಾರಿ ನನ್ನ ಮೇಲಿದೆ ಅಂತಾರೆ ಬಾಬ್ರವರು. ತಯಾರಾಗಲಿಲ್ಲ ಅಂದರೆ ಏನು ಮಾಡ್ತೀರಾ? ಈ ಕುಲದವರಿಲ್ಲ ಅಂದಾಗ ತಾವು ಬಲೆ ಎಷ್ಟೇ ತಲೆ ಕೆಡಿಸ್ಕೊಳ್ಳಿ, ನಿಮ್ಮ ತಲೆನೇ ತಿಂತಾರೆ ಹೊರತು, ಕೆಲವ್ರು ಜಾಸ್ತಿ ತಲೆ ತಿಂತಾರೆ, ಕೆಲವ್ರು ಕಡಿಮೆ ತಲೆ ತಿಂತಾರೆ. ಬಾಬಾ ಹೇಳಿದ್ದಾರೆ ಅಲ್ವಾ, ಯಾವಾಗ ದುಃಖ ಬಹಳ ಆಗತ್ತೆ ಆಗ ಬರ್ತಾರೆ. ನಿಮ್ಮದೇನು ವ್ಯರ್ಥ ಆಗೋದಿಲ್ಲ, ನೀವೇನು ಸೇವೆ ಮಾಡಿದ್ದೀರಾ ಅದು ವ್ಯರ್ಥ ಹೋಗುವುದಿಲ್ಲ. ನಿಮ್ಮ ಕೆಲಸವಾಗಿದೆ ಸರಿಯಾದ ಮಾರ್ಗವನ್ನು ತೋರಿಸುವುದು. ಶಿವ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಈ ರೀತಿ ಬಹಳಷ್ಟು ಜನ ಹೇಳ್ತಾರೆ ಭಗವಂತ ಅವಶ್ಯವಾಗಿ ಇದ್ದಾರೆ ಎಂದು. ಮಹಾಭಾರತ ಯುದ್ಧದ ಸಮಯದಲ್ಲಿ ಭಗವಂತ ಇದ್ದರು. ಕೇವಲ ಯಾವ ಭಗವಂತ ಇದ್ದರು ಅದರಲ್ಲಿ ತಬ್ಬಿಬ್ಬಾಗಿದ್ದಾರೆ. ಶ್ರೀಕೃಷ್ಣ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಏಕೆಂದರೆ ಅವರು ಸತ್ಯುಗದಲ್ಲಿ ಬರುವವರಲ್ವ, ಮೊದಲ ರಾಜಕುಮಾರ.
ಶ್ರೀಕೃಷ್ಣ ಆ ಪಿಕ್ಚರ್ಸಲ್ಲಿ ಪುನಃ ಸ್ವರ್ಗದಲ್ಲೇ ಬರುವಂಥದ್ದು. ಪ್ರತಿ ಜನ್ಮದಲ್ಲಿ ಪಿಕ್ಚರ್ಸು ಬದಲಾಗುತ್ತಿರುತ್ತದೆ. ಸೃಷ್ಟಿ ಈಗ ಪರಿವರ್ತನೆ ಆಗುತ್ತಿದೆ. ಹಳೆಯದನ್ನು ಹೊಸದನ್ನಾಗಿ ಈಗ ಭಗವಂತ ಹೇಗೆ ತಯಾರು ಮಾಡುತ್ತಾರೆ ಅದನ್ನು ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮ ಹೆಸರು ಕೊನೆಗೆ ಪ್ರಸಿದ್ಧ ಆಗುವುದು. ಸ್ಥಾಪನೆ ಆಗುತ್ತಿದೆ, ನಂತರ ರಾಜ್ಯ ಮಾಡುತ್ತೀರಾ, ವಿನಾಶವೂ ಆಗುವುದು. ಒಂದು ಕಡೆ ಹೊಸ ಪ್ರಪಂಚ, ಮತ್ತೊಂದು ಕಡೆ ಹಳೆಯ ಪ್ರಪಂಚ. ಈ ಚಿತ್ರ ತುಂಬ ಚೆನ್ನಾಗಿದೆ. ಹೇಳ್ತಾರೆ ಬ್ರಹ್ಮರವರ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಎಂದು. ಆದರೆ ತಿಳಿದುಕೊಂಡಿಲ್ಲ. ಮುಖ್ಯ ಚಿತ್ರವಾಗಿದೆ ತ್ರಿಮೂರ್ತಿಯ ಚಿತ್ರ. ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಶಿವ ತಂದೆಯಾಗಿದ್ದಾರೆ. ತಮಗೆ ಗೊತ್ತಿದೆ ಶಿವ ತಂದೆ ಬ್ರಹ್ಮರವರ ಮೂಲಕ ನಮಗೆ ನೆನಪಿನ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ. ಬಾಬಾರವರನ್ನು ನೆನಪು ಮಾಡಿ. ಯೋಗ ಎಂಬ ಅಕ್ಷರ ಡಿಫಿಕಲ್ಟ್ ಅನ್ಸುತ್ತೆ, ನೆನಪು ಎಂಬ ಅಕ್ಷರ ಬಹಳ ಸಹಜವಾಗಿದೆ. ಬಾಬಾ ಎಂಬ ಅಕ್ಷರ ಬಹಳ ಪ್ರಿಯವಾಗಿದೆ. ನಿಮಗೆ ಸ್ವಯಂ ನಾಚಿಕೆ ಬರುತ್ತೆ, ನಾವು ಆತ್ಮರು ತಂದೆಯನ್ನ ನೆನಪು ಮಾಡುತ್ತಿಲ್ಲ ಎಂದು. ಯಾವ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯ ಸಿಗತ್ತೆ ಅಂತಹ ತಂದೆಯನ್ನೇ ನೆನಪು ಮಾಡಲಿಲ್ಲ ಅಂದರೆ ತನಗೆ ತಾನೇ ನಾಚಿಕೆ ಬರುತ್ತೆ ಅಲ್ವಾ? ತಂದೆ ಹೇಳ್ತಾರೆ, ತಾವಂತೂ ಬುದ್ಧಿಹೀನರಿದ್ರಿ, ತಂದೆಯನ್ನ ನೆನಪೇ ಮಾಡ್ತಿರ್ಲಿಲ್ಲ ಅಂದಾಗ ಆಸ್ತಿ ಹೇಗೆ ಸಿಗತ್ತೆ? ಬಾಬರು ನೆನಪೇ ಮಾಡಲ್ಲ ಅಂದಾಗ ಆಸ್ತಿ ಹೇಗೆ ಸಿಗತ್ತೆ? ವಿಕರ್ಮ ವಿನಾಶ ಹೇಗೆ ಆಗತ್ತೆ? ತಾವು ಆತ್ಮರಾಗಿದ್ದೀರಾ, ನಾನು ನಿಮ್ಮ ಪರಂಪಿತ ಪರಮಾತ್ಮ ಅವಿನಾಶಿಯಾಗಿದ್ದೇನೆ. ತಾವು ಬಯಸುತ್ತೀರಾ ನಾವು ಪಾವನರಾಗಿ ಸುಖಧಾಮದಲ್ಲಿ ಹೋಗಬೇಕೆಂದು. ಹಾಗಾದರೆ ಶ್ರೀಮತದಂತೆ ನಡೆಯಿರಿ. ತಂದೆಯಾದ ನನ್ನನ್ನು ನೆನಪು ಮಾಡಿದಾಗ ವಿಕರ್ಮ ವಿನಾಶವಾಗುವುದು. ನೆನಪೇ ಮಾಡಲಿಲ್ಲವೆಂದರೆ ವಿಕರ್ಮ ವಿನಾಶ ಹೇಗೆ ಆಗುವುದು? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸರ್ ಫಸ್ಟ್ ಪಾಯಿಂಟು, ಪ್ರತಿ ಪ್ರಕಾರದಿಂದ ಪುರುಷಾರ್ಥ ಮಾಡಬೇಕು, ಚಿಂತೆ ಮಾಡಬಾರದು. ಏಕೆಂದರೆ ನಮ್ಮ ಜವಾಬ್ದಾರ ಸ್ವಯಂ ತಂದೆಯಾಗಿದ್ದಾರೆ. ನಮ್ಮದು ಯಾವುದೂ ಸಹ ವ್ಯರ್ಥ ಆಗುವುದಿಲ್ಲ. ಎರಡನೇ ಪಾಯಿಂಟು, ತಂದೆಯ ಸಮಾನ ಬಹಳ ಬಹಳ ಮಧುರರಾಗಬೇಕು, ಅನೇಕರ ಕಲ್ಯಾಣ ಮಾಡಬೇಕು. ಈ ಅಂತಿಮ ಜನ್ಮದಲ್ಲಿ ಅವಶ್ಯವಾಗಿ ಪವಿತ್ರರಾಗಬೇಕು. ಕೆಲಸ ಕಾರ್ಯ ಮಾಡುತ್ತಾ ಅಭ್ಯಾಸ ಮಾಡಬೇಕು. ನಾನು ಆತ್ಮನಾಗಿದ್ದೇನೆ. ವರದಾನ, ಪ್ರವೃತ್ತಿಯ ವಿಸ್ತಾರದಲ್ಲಿ ಇರುತ್ತಾ ಫರಿಷ್ಠಾತನದ ಸಾಕ್ಷಾತ್ಕಾರ ಮಾಡಿಸುವಂತಹ ಸಾಕ್ಷಾತ್ಕಾರ ಮೂರ್ತಿಯಾಗಿರಿ.
ಪ್ರವೃತ್ತಿಯ ವಿಸ್ತಾರದಲ್ಲಿ ಇರುತ್ತಾ ಫರಿಷ್ಠಾತನದ ಸಾಕ್ಷಾತ್ಕಾರ ಮಾಡಿಸುವಂತಹ ಸಾಕ್ಷಾತ್ಕಾರ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ: ಪ್ರವೃತ್ತಿಯ ವಿಸ್ತಾರವಿದ್ದರೂ ಸಹ ವಿಸ್ತಾರವನ್ನು ಸಮಾವೇಶ ಮಾಡಿಕೊಂಡು ಅಥವಾ ಉಪರಾಮ್ ಆಗಿರುವ ಅಭ್ಯಾಸ ಮಾಡಿರಿ. ಈಗೀಗ ಸ್ಥೂಲ ಕಾರ್ಯ ಮಾಡುತ್ತಿರುತ್ತೀರಾ, ಈಗೀಗ ಅಶರೀರಿ ಆಗಬೇಡಿ. ಈ ಅಭ್ಯಾಸ ಫರಿಷ್ಠತನದ ಸಾಕ್ಷಾತ್ಕಾರ ಮಾಡಿಸುವುದು. ಶ್ರೇಷ್ಠ ಸ್ಥಿತಿಯಲ್ಲಿ ಇರುವುದರಿಂದ ಚಿಕ್ಕ ಚಿಕ್ಕ ಮಾತುಗಳು ವ್ಯಕ್ತ ಭಾವದ ಅನುಭವವಾಗುವುದು. ಶ್ರೇಷ್ಠ ಆಗುವುದರಿಂದ ನೀಚತನದ ಏನು ಕೆಳಗಿಂದ ಏನೂ ಇದೆ ಅಂದರೆ ಈ ದೇಹ, ದೇಹಧಾರಿಗಳು, ದೇಹದ ಪ್ರಪಂಚ ಇದೆಲ್ಲವೂ ಕೂಡ ಬಿಟ್ಟು ಹೋಗುವುದು. ಪರಿಶ್ರಮದಿಂದ ಮುಕ್ತರಾಗುತ್ತೀರಾ, ಸಮಯವೂ ಉಳಿತಾಯ ಆಗತ್ತೆ, ಸೇವೆಯೂ ಕೂಡ ತೀವ್ರಗತಿಯಿಂದ ಮುಂದುವರಿಯುತ್ತದೆ. ಬುದ್ಧಿ ಅಷ್ಟು ವಿಶಾಲವಾಗಬೇಕು, ಒಂದೇ ಸಮಯದಲ್ಲಿ ಅನೇಕ ಕಾರ್ಯಗಳನ್ನು ಮಾಡಬಹುದು. ಸ್ಲೋಗನ್: ಖುಷಿಯನ್ನು ಕಾಯಂ ಇಟ್ಟುಕೊಳ್ಳಲು ಆತ್ಮರೂಪಿ ದೀಪದಲ್ಲಿ ಜ್ಞಾನದ ಎಣ್ಣೆಯನ್ನು ಪ್ರತಿದಿನ ಹಾಕುತ್ತಾ ಇರಿ. ಖುಷಿಯನ್ನು ಕಾಯಮ್ಮಾಗಿಟ್ಟುಕೊಳ್ಳಲು ಆತ್ಮರೂಪಿ ದೀಪದಲ್ಲಿ ಜ್ಞಾನದ ಎಣ್ಣೆಯನ್ನು ಪ್ರತಿದಿನ ಹಾಕುತ್ತಾ ಇರಿ. ಅವ್ಯಕ್ತ ಇಶಾರೆ: ಸಹಜ ಯೋಗಿ ಆಗಬೇಕಾದರೆ ಪರಮಾತ್ಮನ ಪ್ರೀತಿಯ ಅನುಭವಿಗಳಾಗಿರಿ. ಮಕ್ಕಳ ಜೊತೆ ತಂದೆಗೆ ಪ್ರೀತಿ ಇದೆ, ಆದ್ದರಿಂದ ತಂದೆ ಹೇಳುತ್ತಾರೆ, ಸದಾ ಹೇಳುತ್ತಾರೆ, ಮಕ್ಕಳೇ ಹೇಗಿದ್ದೀರಾ, ಏನಾಗಿದ್ದೀರಾ, ನನ್ನವರಾಗಿದ್ದೀರಾ. ಈ ರೀತಿ ತಾವು ಸದಾ ಪ್ರೀತಿಯಲ್ಲಿ ಲವಲೀನರಾಗಿರಿ. ಹೃದಯದಿಂದ ಹೇಳಿ, ಬಾಬಾ ಏನೂ ಇದ್ರೂ ನೀವೇ ನನ್ನವರು, ನಮ್ಮದೇನೂ ಇದೆ ಎಲ್ಲ ನಿಮ್ಮದು ಬಾಬಾ, ನೀವೇ ನಮಗೆ ಸರ್ವಸ್ವವು. ಎಂದಿಗೂ ಅಸತ್ಯದ ರಾಜ್ಯದ ಪ್ರಭಾವದಲ್ಲಿ ಬರಬೇಡಿ. ಶ್ರೇಷ್ಠ ಭಾಗ್ಯದ ರೇಖೆಗಳನ್ನು ಬರೆದುಕೊಳ್ಳುವ ಪೆನ್ನು ಬಾಬಾರವರು ತಾವು ಮಕ್ಕಳ ಕೈಯಲ್ಲಿ ಕೊಟ್ಟಿದ್ದಾರೆ. ತಾವೆಷ್ಟು ಬಯಸುತ್ತೀರಾ ಅಷ್ಟು ಭಾಗ್ಯವನ್ನು ರೂಪಿಸಿಕೊಳ್ಳಬಹುದು. ಓಂ ಶಾಂತಿ.